ನಮಃ ಶ್ರೀ ಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ ಸುಖ ಸ್ವರೂಪಾಯ ಸ್ವಾಮಿನೇ ತಾಪಹಾರಿಣೆ. ವೇದಿಕೆಯ ಮೇಲಿರುವ ಎಲ್ಲ ಪೂಜ್ಯರಿಗೆ ಹಾಗೂ ಗುರು ಹಿರಿಯರಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲಿರುವ ಎಲ್ಲರಲ್ಲೂ ಎಲ್ಲರಲ್ಲೂ ವಯಸ್ಸಿನಲ್ಲೂ ಅನುಭವದಲ್ಲೂ ಜ್ಞಾನದಲ್ಲೂ ಸಣ್ಣವನಾದ್ರಿಂದ ಅವರೆಲ್ಲರ ಆಶೀರ್ವಾದವನ್ನು ಬೇಡ್ತಾ ನಾನು ಮಾತನ್ನು ಪ್ರಾರಂಭಿಸ್ತೇನೆ. ಸಾಮಾನ್ಯವಾಗಿ ಸ್ವಾಮೀಜಿಯವರ ಮಾತಾದ್ಮೇಲೆ ಮಾತಾಡೋದಂದ್ರೆ ಅದೊಂದು ದೊಡ್ಡ ಸವಾಲು. ಆದರೂ ಕರ್ತವ್ಯ ಕೊಟ್ಟಿರೋದ್ರಿಂದ ಅದನ್ನು ನಾವು ನಿರ್ವಹಿಸಬೇಕು ಅಂತ. ಇಲ್ಲಿ ತುಂಬಾ ಜನ ನಾವು ಯುವಕರು ಇವತ್ತು ಸೇರಿದ್ದೀವಿ. ಆಲೋಚನೆ ಮಾಡಿ, ಅತಿ ಹೆಚ್ಚು ಯುವಕರಲ್ಲಿ ಕಾಡುವಂತ ಸಮಸ್ಯೆ ಏನಿರ್ಬೋದು ಅಂತ. ನಾ ತುಂಬಾ ಈ ಸರ್ವೆ ಕಾಲೇಜ್ಗಳಿಗೆಲ್ಲ ಹೋಗಿ ನೋಡಿದಾಗ ಅತಿ ಹೆಚ್ಚು ಯುವಕರಲ್ಲಿ ಕಾಡುವಂತ ಸಮಸ್ಯೆ ಏನ್ ಗೊತ್ತಾ? ಅದು ಆತ್ಮವಿಶ್ವಾಸದ ಕೊರತೆ ಅಂತ. ಹೌದಲ್ವಾ? Lack of self confidence. ಹಾಗಾದ್ರೆ ಈ ಲ್ಯಾಕ್ ಆಫ್ ಸೆಲ್ಫ್ ಕಾನ್ಫಿಡೆನ್ಸ್ಗೆ ಕಾರಣ ಏನು ಅಂತ ಹುಡ್ಕೊಳ್ತಾ ಹೋಗ್ಬೇಕು ಅಲ್ವಾ? ಆ ಕಾರಣ ಹುಡ್ಕೊಳ್ತಾ ಹೋದಾಗ ನಮಗೇನ್ ಗೊತ್ತಾಗೋದು ಗೊತ್ತಾ? ಒತ್ತಡ, ಸ್ಟ್ರೆಸ್, ಖಿನ್ನತೆ, ಡಿಪ್ರೆಷನ್, ಹೌದಲ್ವಾ? ಆತಂಕ, ಆಂಗ್ಸೈಟಿ, ಇದೆಲ್ಲವೂ ಕಾರಣ ಅಂತೆ. ಹಾಗಾದ್ರೆ ಇದಕ್ಕೆಲ್ಲ ಏನಪ್ಪ ಮೂಲ ಕಾರಣ ಅಂತ ಹೇಳಿದ್ರೆ, ಆ ಮೂಲ ಕಾರಣಗಳನ್ನು ಹುಡುಕುತ್ತಾ ಹೋದ್ರೆ ಅದು ಇವತ್ತಿನ ನನ್ನ ವಿಷಯ, ನೆನ್ನೆಗಳ ಬಿಡು ಇಂದಿನದೇ ಬಾಳು ಅಂತ. ಈಗ ನೋಡಿ, ಸಾಮಾನ್ಯವಾಗಿ ನಾವು ನಿನ್ನೆಯಲ್ಲಿ ಬದುಕಕ್ಕಾಗತ್ತಾ? ಇಲ್ಲ ಅಲ್ವಾ? ನಾಳೆ ನಾ ಇವತ್ತೇ ಬದುಕಕ್ಕಾಗತ್ತಾ? ಇಲ್ಲ. ಇವತ್ ಮಾತ್ರ ನಾವು ಇವತ್ತು ಬದುಕೋಕ್ ಸಾಧ್ಯ. ಆದ್ರೆ ಇವತ್ತು ಬದುಕ್ತಾ ಬದುಕ್ತಾ ನಮ್ಮ ಹೆಚ್ಚು ಸಮಯವನ್ನ ನಾವು ನಿನ್ನೆ ಏನಾಯ್ತು ಅಂತ ಯೋಚನೆ ಮಾಡ್ತೀವಿ, ನಾಳೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀವಿ. ಸಾಮಾನ್ಯವಾಗಿ ಕಾರ್ಪೊರೇಟ್ ಮೀಟಿಂಗ್ಸ್ಗಳಲ್ಲಿ ಏನಾಗುತ್ತೆ ಅಂತ ನನ್ನ ಸ್ನೇಹಿತ ನನ್ನ ಹತ್ರ ಬಂದು ಹೇಳ್ತಾ ಇದ್ದ. ಈ ಮೀಟಿಂಗ್ ಸ್ಟಾರ್ಟ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಅವ್ರು ಹೇಳ್ತಾರಂತೆ, what did we do yesterday ಅಂತ ಕೇಳ್ತಾರಂತೆ. ಅದೊಂದು ಅರ್ಧ ಗಂಟೆ ಚರ್ಚೆ ಆಗತ್ತಂತೆ. ಇನ್ನು ಮುಂದಿನ ಅರ್ಧ ಗಂಟೆ ಏನಾಗತ್ತೆ ಅಂತ ಹೇಳಿದ್ರೆ, what are we going to do tomorrow ಅಂತ ಹೇಳ್ತಾರಂತೆ. What should we do today ಅಂತ ಯಾರು ಚರ್ಚೆನೆ ಮಾಡೋದಿಲ್ಲ ಅಂತ. ಇದು ನಿಜವಾಗ್ಲೂ ಆಗುವಂಥ ಮೀಟಿಂಗ್ ನಲ್ಲಿ ಒಂದು ವಾಸ್ತವ ಅಂತ ಹೇಳ್ತಾರೆ. ಹಾಗಾದ್ರೆ ನಾವು ನಿನ್ನೆಗಳ ಚಿಂತೆಯಲ್ಲಿ ನಾಳೆಗಳ ಆತಂಕದಲ್ಲೇ ಕಾಲ ಕಳೀತಿರೋದ್ರಿಂದ ಇವತ್ತು ನಾವು ಏನ್ ಮಾಡ್ಬೇಕು ಅಂತ ಮರ್ತೋಗ್ತಿದ್ದೀವಿ ಅಂತ. ಒಂದು ತುಂಬಾ ಚೆನ್ನಾಗಿ ಒಂದು ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, ಯೆಸ್ಟರ್ಡೇ is history, ಹೌದಲ್ವಾ? ಟುಮಾರೋ is mystery, ಹೌದಲ್ವಾ? Nobody knows what happens tomorrow. Tomorrow is mystery. Today it's a gift, that is why it is called the present ಅಂತ ಹೇಳ್ತಾರೆ, ಹೌದಲ್ವಾ? Yesterday it was mystery, history, tomorrow it is a mystery, today it is a gift, it is called as present ಅಂತ. ಆದ್ರಿಂದ ನಾವು ಇವತ್ತು ಬದುಕೋದು, ಈಗಿನ ಕ್ಷಣದಲ್ಲಿ ಬದುಕೋದನ್ನ ಕಲಿಬೇಕು ಅಂತ. ನಾವು ಯಾವಾಗ್ಲೂ ನೋಡಿ, ಹಿಂದಿನ ಆಗಿದ ವಿಷಯಗಳನ್ನೇ ನೆನೆ ನೆನೆದು ನೆನೆದು ನಮ್ಮ ಜೀವನ ಶಪಿಸ್ತೀವಂತೆ. DVG ಅವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಎಷ್ಟು ಅದ್ಭುತವಾಗಿದೆ ಅವ್ರ ಕಗ್ಗ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ತರಚು ಗಾಯವ ಕೆರೆದು ಹುಣ್ಣಾಗಿ ಪುದುಕಪಿ ಕೊರತೆಯಂದನು ನೀನು ನೆನೆ ನೆನೆದು ಕೆರಳಿ ಧರೆಯೆಲ್ಲವನು ಶಪಿಸಿ ಮನದಿ ನರಕವ ನಿಲ್ಲಿಸಿ ನರಳುವುದು ಬಾಳೇನೋ ಮಂಕುತಿಮ್ಮ ಅಂತ ಹೇಳ್ತಾರೆ.
ಯಾವುದೋ ಒಂದು ಕೊರತೆ ಇಟ್ಕೊಂಡಿರ್ತೀವಿ, ಪುನಃ ಪುನಃ ಅದನ್ನೇ ನೆನೆದು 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 ನಮ್ಮ ಜೀವನವನ್ನು ನರಕ ಮಾಡೋದು ಒಂದು ಬಾಳ ಅಂತ, ಹೌದಲ್ವಾ? ಹಾಗಾದ್ರೆ ನಾಳೆಗಳ ಬಗ್ಗೆ ಯೋಚನೆ ಮಾಡ್ಬೇಕು. ಅದನ್ನು ಹೇಳ್ತಾರೆ. ಏನ್ ಹೇಳ್ತಾರೆ? ಮುಂದೇನೋ ಮತ್ತೇನೋ ಇಂದಿಗ ಮಾತೇಕೆ, ನಾಳೆ ಏನಂತ ಇವತ್ತು ಯಾಕೆ? ಸಂದರ್ಭ ಬರಲಿ ಬಂದಾಗಲ ಚಿಂತೆ. ಮುಂದೆ ಏನ್ ಹೇಳ್ತಾರೆ ನೋಡಿ, ಹೊಂದಿಸುವ ನಾರೋ ನಿನ್ನಾಳಲ್ಲ ಬೇರಿಹನು ಇಂದಿಗಿಂದಿನ ಬದುಕು ಮಂಕುತಿಮ್ಮ ಅಂತ. ಇವತ್ತಿನ ಬದುಕು ಇವತ್ತು ಬಾಳಿಬೇಕಂತೆ ನಾವು ಅಂತ. ಇದು ಅದ್ಭುತವಾಗಿ ಹೇಳೋದು. ಆಮೇಲೆ ನೋಡಿ, ನಾವೆಲ್ಲ ಯುವಕರು ನಮ್ಮಲ್ಲಿ ಹೆಚ್ಚು ಉತ್ಸಾಹ ಇರಬೇಕು. ಅದು ನಮ್ಮಲ್ಲೆಲ್ಲ ಉತ್ಸಾಹ ಇದೆಯಾ? ಇರಬೇಕಾದಷ್ಟು ಆಲೋಚನೆ ಮಾಡಿ, ನಿಜವಾಗ್ಲೂ ಇಲ್ಲ ಅಂತ ಒಬ್ಬ ಮನಃಶಾಸ್ತ್ರಜ್ಞನಿಗೆ ಕೇಳ್ತಾರೆ. ಬಹಳ ಪ್ರಾಯೋಗಿಕವಾದ ಉದಾಹರಣೆ. ಯಾಕೆ ಇವತ್ತು ಯುವಕರಲ್ಲಿ ಉತ್ಸಾಹ ಇಲ್ಲ ಅಂತ ನಾವು ವಿಚಾರ ಮಾಡೋದಾದ್ರೆ, ಒಬ್ಬ ಮನಃಶಾಸ್ತ್ರಜ್ಞ ಬಹಳ ಅದ್ಭುತವಾಗಿ ಪ್ರಾಯೋಗಿಕವಾದ ಉದಾಹರಣೆ ಕೊಡ್ತಾನೆ. ಏನು ಉದಾಹರಣೆ ಕೊಡ್ತಾನೆ? ನಿಮ್ಮ ಒಂದು ಆಲೋಚನೆ ಇಲ್ಲಿ ನೀವು ಒಂದು ಕಲ್ಪಿಸ್ಕೊಳ್ಳಿ. ಏನು ಅಂತ ಹೇಳಿದ್ರೆ, ಒಬ್ಬ ಮೂವತ್ತು ಮೂವತ್ತೈದು ವರ್ಷದವ ತಂದೆ, ಒಂದು ಎರಡು ಮೂರು ವರ್ಷದವ ಮಗ. ಈ ಆಲೋಚನೆಯನ್ನು ನೀವು ಕಣ್ಮುಂದೆ ಬರ್ಕೊಳ್ಳಿ. ಈ ತಂದೆ ಕೆಲಸ ಏನು? ಬೆಳಗ್ಗೆ ಎದ್ದೊಳ್ತಾನೆ, ಆಫೀಸಿಗೆ ರೆಡಿ ಆಗ್ತಾನೆ, ತಿಂಡಿ ತಿಂತಾನೆ. ಇವತ್ತಿನ ಕಾರ್ಪೊರೇಟ್ ಜಗತ್ತಿನ ಬಗ್ಗೆ ಹೇಳ್ತಿದ್ದೀನಿ. ಅವನೇನ್ ಮಾಡ್ತಾನೆ? ಎ ಸಿ ಕಾರ್ನಲ್ಲಿ ಆಫೀಸಿಗೆ ಹೋಗ್ತಾನೆ, ಎಲ್ಲ ಕೆಲಸಗಳನ್ನ ಮಾಡ್ತಾನೆ, ಕೆಲವು ಮೀಟಿಂಗ್ಗಳನ್ನ ಅಟೆಂಡ್ ಮಾಡ್ತಾನೆ, ಸೈನ್ ಮಾಡ್ತಾನೆ, ಎಲ್ಲ ಮಾಡಿ ಎ ಸಿ ಕಾರ್ನಲ್ಲಿ ಮನೆಗೆ ವಾಪಸ್ ಬರ್ತಾನೆ ಸಂಜೆ. ಅದೇ ಈ ಮಗು ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ ಆಕ್ಟಿವ್, ಹೌದಲ್ಲ? ನೀವು ನೋಡಿದೀರಾ, ಮಕ್ಕಳು ಬೆಳಗ್ಗೆ ಎದ್ದಾಗ ಎಷ್ಟು ಉತ್ಸಾಹದಲ್ಲಿ ಇರ್ತಾರೋ ರಾತ್ರಿ ಮಲಗಬೇಕಾದ್ರೂ ಅಷ್ಟೇ ಉತ್ಸಾಹದಲ್ಲಿ ಇರ್ತಾರೆ ಅಲ್ವಾ? ಆದ್ರೆ ದೈಹಿಕವಾದ ಶಕ್ತಿ ಯಾರಿಗೆ ಹೆಚ್ಚು? ತಂದೆಗೆ ಜಾಸ್ತಿ ಹೆಚ್ಚು. ಆದ್ರೆ ಇಷ್ಟೆಲ್ಲ ಮುಗಿಸ್ಕೊಂಡು ಎ ಸಿ ಕಾರ್ನಲ್ಲಿ ಹೋಗಿದ್ದು, ಎ ಸಿ ರೂಮಲ್ಲಿ ಕೂತ್ಕೊಂಡು ಕೆಲಸ ಮಾಡಿದ್ದು, ಎ ಸಿ ಕಾರ್ನಲ್ಲಿ ವಾಪಸ್ ಬಂದಿದ್ ಮೇಲೆ ಮಗು ಅಪ್ಪ ಆಟ ಆಡೋಣ ಅಂದ್ರೆ, ಇಲ್ಲ ಮಗನೇ ತುಂಬಾ ಆಯಾಸ ಆಗಿದೆ ನನಗೆ ಅಂತ. ಆಯಾಸ ಆಗ್ಬೇಕಾಗಿದ್ ಯಾರಿಗೆ? ಮಗುವಿಗೆ. ದೈಹಿಕ ಶಕ್ತಿಯು ಕೂಡ ಕಡಿಮೆ. ಆದ್ರೆ ತಂದೆ ಹೇಳ್ತಾನೆ ನನಗೆ ಆಯಾಸ ಆಗಿದೆ ಅಂತ. ಯಾಕೆ ಅಂತ ಹೇಳಿದ್ರೆ ಮನಃಶಾಸ್ತ್ರಜ್ಞ ಬಹಳ ಅದ್ಭುತವಾಗಿ ಉತ್ತರ ಕೊಡ್ತಾರೆ. ಏನು ಅಂತ ಹೇಳ್ತಾರೆ ಅಂದ್ರೆ, ಆ ಮಗುವಿಗೆ ನೆನ್ನೆಗಳ ಚಿಂತೆ ಇಲ್ಲ, ನಾಳೆಯ ಆತಂಕ ಇಲ್ಲ ಅಂತೆ. ಅದಕ್ಕೆ ಅದು ತುಂಬಾ ಉತ್ಸಾಹವಾಗಿರತ್ತಂತೆ. ಆದ್ರೆ ತಂದೆಗೆ ದಿನದ ಅರ್ಧ ಭಾಗ ನಿನ್ನೆ ಏನಾಯ್ತಂತ ಚಿಂತೆ ಮಾಡ್ತಾನೆ, ನಾಳೆ ಏನಾಗ್ಬೇಕು ಅಂತ ಚಿಂತೆ ಮಾಡ್ತಾನೆ ಅಂತ. ಇದೊಂದು ಪ್ರಾಯೋಗಿಕವಾದ ಉದಾಹರಣೆ. ಅದಕ್ಕೆ ನಾವು ಇವತ್ತಿನ ಇವತ್ತು ಬದುಕನ್ನು ನಾವು ಬದುಕಬೇಕು ಅಂತ. ಆಮೇಲೆ ನಿಮ್ಗೆಲ್ಲ ಗೊತ್ತೇ ಇದೆ, ನಮ್ಮಲ್ಲಿ ಹೇಳ್ತಾರೆ ಏನು, ಚಿಂತಾಯಾಶ್ಚ ಚಿತಾಯಾಶ್ಚ ಬಿಂದು ಮಾತ್ರ ವಿಶಿಷ್ಯತೆ. ಒಂದ್ ಒಂದ್ ಬಿಂದು ಮಾತ್ರ ವಿಶೇಷ ಅಂತೆ ಅಲ್ವಾ? ಚಿತಾದಹತಿ ನಿರ್ಜೀವಂ ಚಿಂತಾದಹತಿ ಜೀವಿನಂ ಅಂತ. ಚಿಂತೆ ಜೀವಂತ ಇರುವವನ್ನ ಸುಟ್ಬಿಡತ್ತಂತೆ. ಯಾಕೆ ಸುಡುತ್ ಗೊತ್ತಾ? ನಾವೆಲ್ಲ ಜೀವಂತ ಶವಗಳ ತರ. ನನ್ಗೆ ಇದು ಹೇಳ್ದಾಗ ಒಂದ್ ಘಟನೆ ನೆನಪಾಗತ್ತೆ. ಈ ಬೆಂಗಳೂರಿನಲ್ಲಿ ಒಂದ್ ಐದ್ ಜನ ಕುಡುಕರಿದ್ರಂತೆ. ಈ ಕುಡುಕರ್ದ ಏನ್ ಕೆಲ್ಸ ಅಂತ ಹೇಳಿದ್ರೆ, ಬೆಳಗ್ಗೆಯಿಂದ ರಾತ್ರಿವರೆಗೂ ಕಂಠಪೂರ್ತಿ ಕುಡಿಯೋದು, ರಾತ್ರಿ ಎಲ್ಲರೂ ಮಲಗದ ಮೇಲೆ ಆಟ ಆಡೋದು ಅಂತ.
ಒಂದು ವಿಶೇಷವಾದವರದ್ದು. ದಿನ ಕುಡಿಯೋದು, ಆಟ ಆಡೋದು, ಒಂದೊಂದ್ ದಿನ ಹೊಸ ಹೊಸ ಆಟವನ್ನ ನೋಡೋದು. ಒಂದ್ ಅವ್ರಿಗೆ ಅನ್ಸ್ತಂತೆ, ಇವತ್ ನಾವು ಯಾವ ಆಟ ಆಡೋಣ ಅಂತ ಆಚಾರ ಅವರು ಯೋಚನೆ ಮಾಡ್ಬೇಕಾದ್ರೆ, ನಾವ್ ಇವತ್ತು ಸಾವಿನ ಆಟ ಆಡೋಣ ಅಂತ ಹೇಳಿದ್ರಂತೆ. ಏನು ಸಾವಿನ ಆಟ? ಐದ್ ಜನ ಇದ್ರು. ಅವ್ರು ಹೇಳಿದ್ರು, ನಾಲ್ಕು ಜನ ನಾವು ಹೊತ್ಕೊಂಡು ಹೋಗೋ ಹಾಗೆ ಮಾಡ್ತೀವಿ, ಒಬ್ಬ ಸಾಯೋ ಹಾಗೆ ನಟನೆ ಮಾಡೋದು. ಇವ್ ಬೆಂಗಳೂರಿನಲ್ಲಿ ಇದ್ರಲ್ಲ, ಎಲ್ಲಿಗೆ ಹೋಗೋದು? ವಿಲ್ಸನ್ ಗಾರ್ಡನ್ ಸ್ಮಶಾನಕ್ಕೆ ಹೋಗೋಣ ಅಂತ ಹೇಳಿದ್ರಂತೆ. ನಾನು ನಿಮಗೆ ಸುಮ್ನೆ ಅಪ್ಲೈ ಆಗ್ಲಿ ಅಂತ ಹೇಳ್ತಿದ್ದೀನಿ. ಈ ನಾಲ್ಕು ಜನ ಕುಡಿದ್ರು, ಎಲ್ಲ ಐದು ಜನ ಕುಡಿದ್ಬಿಟ್ಟು ಏನ್ ಮಾಡಿದ್ರು, ಬಂದು ಆಟ ಆಡಿದ್ರು, ಚಟ್ಟ ಗಿಟ್ಟ ಎಲ್ಲ ರೆಡಿ ಮಾಡ್ಕೊಂಡ್ರು. ಸ ಒಬ್ಬ ಸಾಯುವ ಹಾಗೆ ನಟನೆ ಮಾಡಿದ್ರ ಮೇಲೆ ಮಲಗ್ದ. ಅವ್ರ ಶವಯಾತ್ರೆ ಜೋರಾಗಿ ಶುರುವಾಯ್ತು. ಮಧ್ಯರಾತ್ರಿ ಒಂದು ಹನ್ನೆರಡು ಗಂಟೆನಲ್ಲಿ ಮುಂದೆ ಹೋಗ್ತಿದ್ದಾರೆ. ಯಾಕೋ ಸ್ವಲ್ಪ ಹೊತ್ತಾದ್ಮೇಲೆ ಶವಯಾತ್ರೆ ನಿಂತೋಯ್ತು. ಊರ್ವಶಿ ಟ್ಯಾಕಿಸ್ ಸಿಗ್ನಲ್ ಹತ್ರ ಬಂದು ಶವಯಾತ್ರೆ ನಿಂತೋಯ್ತು. ಏನು ಅಂದ್ರೆ ಜಗಳ. ಮುಂದೆ ಇರೋನ್ ಹೇಳ್ತಾನೆ ಸ್ಮಶಾನಕ್ಕೆ ಸ್ಟ್ರೈಟ್ ಹೋಗ್ಬೇಕು ಅಂತ. ಅದ್ರ ಪಕ್ಕದಲ್ಲಿರೋನ್, ಏ ಇಲ್ಲ ಇಲ್ಲ, ನೀನ್ ಹೆಚ್ಚು ಕುಡಿದ್ಬಿಟ್ಟಿದ್ಯಾ, ಸ್ಮಶಾನಕ್ಕೆ ಸ್ಟ್ರೈಟ್ ಅಲ್ಲ ಲೆಫ್ಟ್ ಹೋಗ್ಬೇಕು ಅಂತ. ಈ ಹಿಂದೆ ಇವ್ರಿಬ್ರು ಇದ್ರಲ್ಲ, ಅವ್ರು ಸುಮ್ನೆ ಇರ್ತಾರ? ಸ್ಟ್ರೈಟು ಅಲ್ಲ ಲೆಫ್ಟು ಅಲ್ಲ ರೈಟ್ ಹೋಗ್ಬೇಕು ಅಂತ ಮತ್ತೊಬ್ಬ, ಇನ್ನೊಬ್ಬ ಸುಮ್ನೆ ಇರ್ತಾನ? ನೀವು ಮೂರ್ ಜನನು ಹೇಳಿದ್ರಿ ಸ್ಟ್ರೈಟು ಅಲ್ಲ ಲೆಫ್ಟು ಅಲ್ಲ ರೈಟು ಅಲ್ಲ ರಿವರ್ಸ್ ಹೋಗ್ಬೇಕು ಅಂತ ಅವನು. ಆಮೇಲೆ ಏನ್ ಮಾಡಿದ್ರು, ಇದು ಡಿಸೈಡ್ ಆಗೋವರೆಗೂ ನಾವು ಶವಯಾತ್ರೆ ಮುಂದೋಗೋದು ಬೇಡ ಅಂತ ಹೇಳಿ ಪಾಪ ಅವನ್ನ ಎತ್ಕೊಂಡಿದ್ರಲ್ಲ ಮಲಗಿಸ್ಬಿಟ್ರು ಕೆಳಗಡೆ. ಇವ್ರು ಕಿತ್ತಾಡ್ತಾ ಇದ್ದಾರೆ. ಇವನಿಗೆ ಯಾಕೋ ಮುಂದೆ ಹೋಗ್ತಾನೆ ಇಲ್ವಲ್ಲ ಅಂತ ಅನ್ನಿಸ್ತು. ಸ್ವಲ್ಪ ಹೊತ್ತಾದ್ಮೇಲೆ ಎಚ್ಚರ ಆಯ್ತು. ಎಚ್ಚರ ಆಗಿ ನೋಡ್ತಾನೆ ಇವ್ರು ಕಿತ್ತಾಡ್ತಾ ಇದ್ದಾರೆ. ಇವನು ಕೇಳ್ದ, ಯಾಕಪ್ಪ ಕಿತ್ತಾಡ್ತಿದ್ದೀರಾ? ನಮ್ಗಲ್ಲಿ ಸಮಸ್ಯೆ ಆಗಿದೆ, ಸ್ಮಶಾನಕ್ಕೆ ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗ್ತಿಲ್ಲ ಅಂತ. ನನಗ್ ಗೊತ್ತಲ್ಲ ಅಡ್ರೆಸ್ಸು ಅಂತ ಹೇಳ್ದ. ಇವಾಗ ನಾಲ್ಕ್ ಜನ ನಾಲ್ಕ್ ದಿಕ್ಕು ಹೇಳಿ ಒಬ್ಬ ಯಾರಾದ್ರೂ ಸಪೋರ್ಟ್ ಮಾಡಿದ್ರೆ ಅವನ್ ಮಾತನ್ನ ಒಪ್ತಾ ಇರ್ತಾನೆ. ನೀನ್ ಹೇಳು, ನೀನ್ ಯಾವ ದಿಕ್ಕು ಹೇಳ್ತೀಯ ಆ ದಿಕ್ಕಲ್ಲಿ ಹೋಗೋಣ ಅಂತ. ಅದಕ್ಕೆ ಅವ್ನು ಹೇಳ್ದ, ನಾನ್ ಹೇಳಲ್ಲ ಅಂತ. ಯಾಕೋ ನಾನ್ ಸತ್ತೋಗ್ಬಿಟ್ಟಿದ್ದೀನಲ್ಲ ಅಂತ ಹೇಳ್ತಾನೆ. ಅಂದ್ರೆ ವಿವೇಕಾನಂದ್ರ ಹೇಳ್ತಾರೆ, ನಾವೆಲ್ಲ ಬದುಕಿದ್ದು ಜೀವಂತ ಶವಗಳ ತರ ಬದುಕ್ತಿದ್ದೀವಿ ಅಂತ ಅಲ್ವಾ? ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾವು ವಿವೇಕಾನಂದ್ರ ಸಾರಾ ಓಲೆಬೋಲಿಗೆ ಪತ್ರ ಪತ್ರ ಬರೀಬೇಕಾದ ಕಾರಣ ಏನು ಬರೀತಾರೆ, ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಈ ಪತ್ರ ಬರೀತಾರೆ. ಎಷ್ಟು ಅದ್ಭುತವಾಗಿ ಆಗಿನ ಕಾಲದಲ್ಲೇ ಸ್ವಾಮೀಜಿ ಇದ್ರ ಬಗ್ಗೆ ಹೇಳಿದ್ದಾರೆ. ಏನ್ ಹೇಳಿದಾರೆ ಅದನ್ನ ಬಿಡಿ ಬಿಡಿಯಾಗಿ ನಿಮ್ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ಸ್ವಾಮೀಜಿ ಏನ್ ಹೇಳಿದ್ರು ನೋಡಿ ಆ ಪತ್ರದಲ್ಲಿ ಇರೋದು ಐದು ಐದಾರು ಲೈನ್ಗಳು. ಸ್ವಾಮೀಜಿ ಹೇಳ್ತಾರೆ, I have made a discovery as to the mental method of practicing what Gita teaches of working without eye to the results. Krishna ಏನ್ ಹೇಳ್ದ? ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ. ಅದಕ್ಕೆ ಅದನ್ನೇ ಸ್ವಾಮೀಜಿಯಲ್ಲಿ ಹೇಳ್ತಿದ್ದಾರೆ. ಏನು? What Gita teaches working without eye to the results ಅಂತ. ಹೌದಲ್ವಾ? ಇಲ್ಲಿ ಇದು ಈ ಈ ಶ್ಲೋಕವನ್ನ ಹೆಚ್ಚಾಗಿ ಅಪಾರ್ಥ ಮಾಡ್ಕೊಂಡವರೇ ಜಾಸ್ತಿ, ಹೌದಲ್ವಾ? ಕೃಷ್ಣ ಫಲ ಅಂದ್ರೆ ಕೆಲಸ ಮಾಡ್ಬೇಕು, ಫಲ ಬೇಡ ಅಂತ ಹೇಳಲಿಲ್ಲ ಅವನು. ನಿನ್ನ ಕೆಲಸದ ಮೋಟಿವ್, ಅದರ ಪ್ರೇರಣೆ ಫಲ ಆಗ್ಬಾರ್ದು ಅಂತ ಹೇಳ್ದ. ಅದ್ ನಾವು ಹೆಚ್ಚಾಗಿ ಅಪಾರ್ಥ ಮಾಡ್ಕೊಳ್ತೀವಿ, ಅದಕ್ಕೆ ನಾವು ಬಹಳ ಕಷ್ಟ ಅಂತ ಅವ್ರಿಗೆಲ್ಲ ಉತ್ತರ ಕೊಡೋದು ಅಂತ. ಆದ್ರಿಂದ ಸ್ವಾಮೀಜಿ ಮುಂದುವರೆದು ಹೇಳ್ತಾರೆ. ಏನ್ ಹೇಳ್ತಾರೆ? ಈ ಪದಪುಂಜಗಳನ್ನು ಗಮನಿಸಿ ಸ್ವಾಮೀಜಿ ಹೇಳುವಂಥದ್ದು, I have seen much light on concentration and attention and control of concentration ಅಂತ. See how beautiful it is. Concentration ಏನು? ಕಾನ್ಸಂಟ್ರೇಷನ್ ಅಂದ್ರೆ ಏಕಾಗ್ರತೆ. ಅಟೆನ್ಷನ್, ಅಟೆನ್ಷನ್ ಅಂದ್ರೆ ಏನು? ಅವಧಾನ, ಗಮನಿಸುವಿಕೆ. ಮತ್ತೆ ಸ್ವಾಮೀಜಿ ಇನ್ನೊಂದು ಪದ ಉಪಯೋಗಿಸ್ತಾರೆ, ಏನು? ಕಂಟ್ರೋಲ್ ಆಫ್ ಕಾನ್ಸಂಟ್ರೇಷನ್ ಅಂತ. ನೀವು ಏಕಾಗ್ರ ಮನಸ್ಸು ಅನ್ನೋದು ಕೇಳಿದ್ದೀರಾ, ಏಕಾಗ್ರ ಮನಸ್ಸಿನ ನಿಗ್ರಹ ಅಂತ ಏನಾದ್ರು ಕೇಳಿದ್ದೀರಾ? ಸ್ವಾಮೀಜಿ ಆ ಪದವನ್ನು ಉಪಯೋಗಿಸ್ತಾರೆ, concentration and attention and control of concentration ಅಂತ. ಇದನ್ನೇ ಕೃಷ್ಣ ಭಗವದ್ಗೀತೆಯಲ್ಲಿ ವ್ಯವಸಾಯಾತ್ಮಿಕ ಬುದ್ಧಿ ರೇಕೇಹ ಕುರುನಂದನ ಅಂತ ಹೇಳ್ತಾನೆ. ಅಂದ್ರೆ ಅನ್ಡಿವೈಡೆಡ್ ಅಟೆನ್ಷನ್ ಅಂತ ಹೇಳೋದು. ನನ್ನ ಗಮನ ಎಲ್ಲೂ ಹರಿಯದೆ ಎಲ್ಲ ಗಮನವನ್ನು ಒಂದು ಕಡೆ ಹರಿಸೋದು. ಅದೇ ಅಲ್ವಾ ಇವತ್ತಿನ ದಿನದಲ್ಲಿ ಬಾಳೋದು ಅಂದ್ರೆ? ನೆನ್ನೆಗಳ ಬಿಡೋದು, ನಾಳೆಗಳ ಬಗ್ಗೆ ಯೋಚನೆ ಮಾಡ, ಅಂದ್ರೆ ಅನ್ಡಿವೈಡೆಡ್ ಅಟೆನ್ಷನ್ ಅಂತ. ಅದನ್ನೇ ವ್ಯವಸಾಯಾತ್ಮಿಕ ಬುದ್ಧಿ ಅಂತ ಹೇಳೋದು. ಸ್ವಾಮೀಜಿ ಎಷ್ಟು ತುಂಬಾ ಚೆನ್ನಾಗಿ ಹೇಳ್ತಾರೆ ಅಂತ ಹೇಳಿದ್ರೆ, ಆ ಏಕಾಗ್ರತೆ, ಏಕಾಗ್ರ ಮನಸ್ಸಿನ ನಿಗ್ರಹ ಮತ್ತು ಅವಧಾನ. ಅವ್ರು ಹೇಳ್ತಾರೆ, if practice these will take us out of all anxiety and worry ಅಂತ ಅಲ್ವಾ? ನಾವಿವತ್ತು ಮಾತಾಡ್ತಿರೋದು ಅದೇ, ಆಂಗ್ಸೈಟಿ ಮತ್ತೆ ವರಿಗಳನ್ನ ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅಂತ. ಆಮೇಲೆ ಹೇಳ್ತಾರೆ, it's really the science of bottling up your mind ಅಂತ. ಎಷ್ಟು ಅದ್ಭುತವಾಗಿ ವಿವೇಕಾನಂದರು ಹೇಳಿದ್ದಾರೆ ನೋಡಿ. ಸಾಮಾನ್ಯವಾಗಿ ನಮ್ಮ ಉಪನಿಷತ್ಗಳು ಒಂದು ಮಾತು ಹೇಳ್ತಾರೆ, ಏನು? ಮನಸ್ಸಸ್ತು ಪರಾಬುದ್ಧಿ ಅಂತ ಅಲ್ವಾ? ನಮ್ಮಲ್ಲಿ ಒಂದು ನಂಬಿಕೆ ಇದೆ, ಏನು? ಬುದ್ಧಿ ಮನಸ್ಸನ್ನ ಕಂಟ್ರೋಲ್ ಮಾಡ್ಬೇಕಂತೆ, ನಿಗ್ರಹ, ಹೌದಲ್ವಾ? ಮನಸ್ಸು ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡ್ಬೇಕಂತೆ, ಹೌದಲ್ಲ? ಇಂದ್ರಿಯಗಳಂದ್ರೆ ಏನು? ಕಣ್ಣು, ಮೂಗು, ಬಾಯಿ, ಅದ್ ಬೇಕು ಅನ್ಸತ್ತೆ, ಇದ್ ನೋಡ್ಬೇಕು ಅನ್ಸತ್ತೆ ಅಲ್ವಾ? ಇಂದ್ರಿಯಗಳು ವಿಷಯಗಳನ್ನ ಕಂಟ್ರೋಲ್ ಮಾಡ್ಬೇಕಂತೆ. ಆದ್ರೆ ಇವತ್ ನೋಡಿ ಕಂಪ್ಲೀಟ್ಲಿ ರಿವರ್ಸ್ ಆಗ್ತಾ ಇದೆ. ವಿಷಯಗಳು ಇಂದ್ರಿಯಗಳನ್ನ ಕಂಟ್ರೋಲ್ ಮಾಡ್ತಾ ಇದೆ. ಇಂದ್ರಿಯಗಳು ಮನಸ್ಸಿಗೆ ಹೇಳ್ತದೆ, ನಾನೇನ್ ಹೇಳ್ತೀನೋ ನೀ ಅದು ಕೇಳ್ಬೇಕು ಅಂತ. ಇಂದ್ರಿಯಗಳು ಮನಸ್ಸನ್ನು ಕಂಟ್ರೋಲ್ ಮಾಡ್ತಾ ಇದೆ. ಉಲ್ಟಾ ಮನಸ್ಸು ಏನ್ ಮಾಡ್ತಾ ಇದೆ? ಬುದ್ಧಿನ ಕಂಟ್ರೋಲ್ ಮಾಡ್ತಾ ಇದೆ. ನಮ್ ಬುದ್ಧಿ ನಮ್ ಸ್ಥಿಮಿತದಲ್ಲೇ ಇಲ್ಲ ಅಂತ. ಇದರ ಕಾರಣ ಏನಾಗ್ತಾ ಇದೆ ಗೊತ್ತಾ? ಇವತ್ತಿನ ದಿನ ನಾವು ಬದುಕದೆ ಆತಂಕ, ಒತ್ತಡ, ಖಿನ್ನತೆಗಳು ಹೆಚ್ಚಾಗಿ ಯುವ ಜನರಲ್ಲಿ ಆತ್ಮಹತ್ಯೆಗಳು ಆಗ್ತಾ ಇದೆ ಇವತ್ತು, ಹೌದಲ್ವಾ? ಶಾಕಿಂಗ್ ಸರ್ವೆ ಹೇಳುತ್ತೆ, ಟ್ವೆಂಟಿ ಟ್ವೆಂಟಿ ಟೂ ಏನ್ ಹೇಳುತ್ತೆ, N C R B report ಅಲ್ಲಿ ಹೇಳ್ತಾರೆ, ಒಂದು ದಿನದಲ್ಲಿ ನೂರ ತೊಂಬತ್ತೈದು ಯುವಕರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ರಂತೆ. ಎಷ್ಟು ಜನ? ನೂರ ತೊಂಬತ್ತೈದು ಜನ ಯುವಕರು ಒಂದು ದಿನದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ರಂತೆ. ಆಲೋಚನೆ ಮಾಡಿ, ನಮ್ಮ ಶಕ್ತಿ, ನಮ್ಮ ರಿಸೋರ್ಸ್ ಎಷ್ಟು ವ್ಯಯ ಆಗ್ತಾ ಇದೆ ಅಂತ. ಇದಕ್ಕೆಲ್ಲ ಕಾರಣ ನಾವು ಇವತ್ತಿನ ದಿನ ಬಾಳದೇ ಇರೋದು ಅಂತ, ಒತ್ತಡ, ಖಿನ್ನತೆಗಳಿಗೆ ಒಳಗಾಗ್ತಿರೋದು ಅಂತ. ರಮಣ ಮಹರ್ಷಿಗಳ ಹತ್ರ ಒಬ್ಬ ಯುವಕ ಬರ್ತಾನೆ. ಆ ಯುವಕ ಬಂದು ಅವ್ನು ಕೇಳ್ತಾ ಹೇಳ್ತಾನೆ, ರಮಣ ಮಹರ್ಷಿಗಳ ಹತ್ರ ಅವನು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟಿರ್ತಾನೆ. ನಿರ್ಧಾರ ಮಾಡಿ ರಮಣ ಮಹರ್ಷಿಗಳ ಹತ್ರ ಬರ್ತಾನೆ. ಬಂದ್ಬಿಟ್ಟು ಹೇಳ್ತಾನೆ, ರಮಣರೇ, ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕಂತ ಇದ್ದೀನಿ, ಹೋಗೋಕ್ಕಿಂತ ಮುಂಚೆ ನಿಮ್ಮಂಥವ್ರನ್ನು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಅಂತ. ರಮಣರು ಹೇಳ್ತಾರೆ, ಒಳ್ಳೇದಾಯ್ತು ಅಂತ ಹೇಳ್ತಾರೆ. ಅದಕ್ಕೆ ಏನ್ ರಮಣರೇ ಒಳ್ಳೇದಾಯ್ತು ಅಂತ ಹೇಳ್ತಿದ್ದೀರಲ್ಲ ಅಂತ. ಇನ್ನೇನ್ ಮಾಡ್ಲಿ, ನೀನ್ ಆತ್ಮಹತ್ಯೆ ಮಾಡ್ಕೊಳ್ಬೇಕಂತ ನಿರ್ಧಾರ ಮಾಡಿದ್ಯಾ, ನಾನು ಇನ್ನೇನ್ ಹೇಳಲಿ ಅಂತ. ಹಾಗಾದ್ರೆ ಸ್ವಲ್ಪ ಹೊತ್ತು ಸುಮ್ನೆ ಕೂತ್ಕೋ ಅಲ್ಲಿ ಅಂತ ಕೂಡಿಸ್ತಾರೆ. ರಮಣರು ಆಗ ಏನ್ ಮಾಡ್ತಿರ್ತಾರಂದ್ರೆ, ಅವ್ರ ಆಶ್ರಮದಲ್ಲಿ ಬರುವಂತಹ ಭಕ್ತರಿಗೆ ಈ ಮುತ್ತಕದ ಎಲೆಗಳನ್ನ ಒಲಿತಿರ್ತಾರೆ ಊಟ ಮಾಡ್ಲಿಕ್ಕೆ ಅಂತ. ಎಲೆಗಳನ್ನ ಒಲ್ದು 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 ಒಂದ್ ಐವತ್ತು ನೂರು ಎಲೆಗಳನ್ನ ಇಟ್ಟ ಮೇಲೆ, ನೀನ್ ಆತ್ಮಹತ್ಯೆಗೆ ಹೋಗ್ತಿದ್ಯಲ್ಲಪ್ಪ, ನಾನೇನ್ ಡಿಸ್ಟರ್ಬ್ ಮಾಡಲ್ಲ ನಿನ್ನನ್ನ, ಒಂದ್ ಸಹಾಯ ಮಾಡು ನನಗೆ, ಈ ಎಲೆಗಳನ್ನೆಲ್ಲ ಒಲ್ದಿಟ್ಟಿದ್ದೀನಲ್ಲ, ಇದನ್ನ ತಗೊಂಡೋಗ್ ಕಸದ ಡಬ್ಬಿಗೆ ಬಿಸಾಕ್ಬಿಟ್ಟು ಹೋಗು ಅಂತ ಹೇಳಿದ್ರು. ಅವನಿಗೆ ಆಶ್ಚರ್ಯ ಆಯ್ತು. ಅಲ್ಲ ರಮಣರೇ, ಇಷ್ಟೊತ್ತು ಒಂದ್ ಎಲೆ ಚೆನ್ನಾಗಿದೆಯೋ ಇಲ್ವೋ ಚೆನ್ನಾಗಿದೆಯೋ ಇಲ್ವೋ ಅಂತ ನೋಡಿ ನೋಡಿ ಆಯ್ದು ಎಲೆಗಳನ್ನ ಪೋಣಿಸಿದ್ದೀರಿ, ಇದನ್ನೆಲ್ಲ ತಗೊಂಡೋಗಿ ಕಸದ ಗುಂಡಿಗೆ ಬಿಸಾಕು ಅಂತ ಹೇಳ್ತೀರಲ್ಲ, ನೀವು ಹುಚ್ಚರಲ್ವಾ ಅಂತ ಹೇಳಿದ್ರು. ರಮಣರು ಎಷ್ಟು ಅದ್ಭುತವಾಗಿ ಹೇಳ್ತಾರಂದ್ರೆ, ರಮಣರು ಹೇಳಿದ್ರಂತೆ, ಹೌದಪ್ಪ, ನಾನು ಒಂದೊಂದು ಎಲೆನೋ ಸರಿಗಿದೆಯೋ ಇಲ್ವೋ ಅಂತ ನೋಡಿ ಭಕ್ತರು ಊಟಕ್ಕಾಗಿ ಇಷ್ಟು ಎಲೆನನ್ನ ಮಾಡಿ ಅದನ್ನ ಕಸದ ಗುಂಡಿಲಿ ಹಾಕಿ ಅಂತ ಹೇಳ್ಬೇಕಾದ್ರೆ ನಾನ್ ಎಷ್ಟು ಹುಚ್ಚನೋ, ಭಗವಂತ ನಿನ್ನನ್ನ ಜಗತ್ತಿನಲ್ಲಿ ಇನ್ನೊಬ್ಬನ ಹಾಗೆ ಸೃಷ್ಟಿಸಿಲ್ಲ, ಹೌದಲ್ವಾ? Each soul is potentially divine ಅಂತ ವಿವೇಕಾನಂದರು ಹೇಳ್ತಾರೆ. ನಮ್ಮ ಹಾಗೆ ಜಗತ್ತಿನಲ್ಲಿ ಇನ್ನೊಬ್ರಿಲ್ಲ. ಹಾಗಾದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಂಡ್ರೆ ಅದು ಭಗವಂತನಿಗೆ ಅವಮಾನ ಅಲ್ವೇ? ಭಗವಂತನ ಕೃತಿಗೆ ಅವಮಾನ ಅಲ್ವೇ? ಆದ್ರಿಂದ ಈ ಎಲ್ಲ ನಾನು ಅದೇ ನಿನ್ನೆ ನಾನು ಆವಾಗ್ಲೇ ಹೇಳಿದೆ, ನಾವು ನಿನ್ನೆಯಲ್ಲಿ ಬದುಕೋಕ್ಕಾಗಲ್ಲ, ನಾಳೆಯಲ್ಲಿ ಬದುಕೋಕ್ಕಾಗಲ್ಲ, ಆದ್ರೆ ಇವತ್ತು ಯಾಕೆ ಬದುಕೋಕ್ಕಾಗ್ತಿಲ್ಲ ಅಂದ್ರೆ ಅದು ಮನಸ್ಸಿನ ಪರಿಭ್ರಮಣೆ ಅಂತ. ಇದು ಸಾಮಾನ್ಯವಾದಲ್ಲ. ಕೊನೆಗೆ ನಾನೊಂದು ನಿಮ್ಗೆ ಅದಕ್ಕೆ ಒಂದು ಸೊಲ್ಯೂಷನ್ ಕೊಡ್ಬೇಕಲ್ವಾ? ನಾವು ಇಷ್ಟೊತ್ತು ಮಾತಾಡಿದ್ವಿ ಮನಸ್ಸಿನ ಪರಿಭ್ರಮಣೆ ಅಂತ, ಸೊಲ್ಯೂಷನ್ ಬೇಕಲ್ಲ ಇದಕ್ಕೆ. ಆ ಸೊಲ್ಯೂಷನ್ ಕೊಟ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ಈ ಸೊಲ್ಯೂಷನ್ ಐದ್ ಸಾವಿರ ವರ್ಷದ ಹಿಂದೆ ಕೃಷ್ಣ ಕೊಟ್ಟಿದ್ದ. ಅರ್ಜುನ ಕೇಳ್ತಾನೆ ಕೃಷ್ಣನಿಗೆ, ಏನು ನಿಮ್ಗೆಲ್ಲ ಗೊತ್ತೇ ಇದೆ, ಏನ್ ಕೇಳ್ತಾನೆ ಅರ್ಜುನ? ಚಂಚಲಂ ಹಿ ಮನ ಕೃಷ್ಣ, ನನ್ನ ಮನಸ್ಸು ನಿನ್ನೆ ಏನಾಯ್ತಂತ ಓಡುತ್ತೆ, ನಾಳೆ ಏನಾಗತ್ತಂತ ಓಡುತ್ತೆ, ಮತ್ತಿನ್ನೆಲ್ಲೋ ಓಡುತ್ತೆ. ಇವತ್ತು ಇಷ್ಟು ಜನ ಇಲ್ಲಿ ಕೂತಿದ್ದೀರಾ, ಬರೀ ದೇಹದಲ್ಲಿ ಕೂತಿದ್ದೀರಾ, ಮನಸ್ಸೆಲ್ಲೆಲ್ಲೋ ಓಡ್ತಾ ಇದೆ, ಕಾಲೇಜಲ್ಲಿ ಏನಾಗ್ತಿರ್ಬೋದು, ನನ್ನ ಫ್ರೆಂಡ್ ಏನ್ ಮಾಡ್ತಿರ್ಬೋದು ಅಂತ, ಹೌದಲ್ವಾ? ಆಲೋಚನೆ ಮಾಡಿ ಎಷ್ಟ್ ಜನರ ಮನಸ್ಸು ದೇಹ ಎಲ್ಲ ಇಲ್ಲೇ ಇದೆ ಅಂತ. ಎಷ್ಟೋ ಜನರ ದೇಹ ಮಾತ್ರ ಇದೆ, ಮನಸ್ಸಿಲ್ಲ ಅಂತ. ಅದಕ್ಕೆ ಅರ್ಜುನ ಕೇಳ್ತಾನೆ, ಚಂಚಲಂ ಹಿ ಮನ ಕೃಷ್ಣ ಪ್ರಮಾತಿ ಬಲವದ್ರೂಢಂ. ಅವನು ಎಕ್ಸಾಂಪಲ್ ಕೊಡೋದ್ ನೋಡಿ, ತಸ್ಯಾಹಂ ನಿಗ್ರಹಂ ಮನ್ಯೆ ವಾಯೋರಿವ ಸುದುಷ್ಕರಂ ಅಂತ. ಕೃಷ್ಣ, ನೀನ್ ಯಾವತ್ತಾದ್ರೂ ಕೈನಲ್ಲಿ ಗಾಳಿ ಹಿಡಿದು ನೋಡಿದ್ಯಾ? ಇಲ್ಲ ಅಲ್ವಾ? ಮನಸ್ಸನ್ನ ನಿಗ್ರಹ ಮಾಡೋದು ಕೈನಲ್ಲಿ ಗಾಳಿ ಹಿಡಿಯೋ ಅಷ್ಟೇ ಅಂತ. ವಾಯೋರಿವ ಸುದುಷ್ಕರಂ ಅಂತ ಹೇಳ್ತಾನೆ. ಅದಕ್ಕೆ ಕೃಷ್ಣ ಏನ್ ಗೊತ್ತಾ, ಫಸ್ಟ್ ಅಕ್ಸೆಪ್ಟ್ ಮಾಡ್ಕೊಳ್ತಾನೆ. ಕೃಷ್ಣನ ರೀತಿ ಬಹಳ ಅದ್ಭುತವಾದದ್ದು. ಕೃಷ್ಣ ಹೇಳ್ತಾನೆ, ಅಸಂಶಯಂ ಮಹಾಬಾಹೋ. ಹೌದು, ನೀ ಹೇಳಿದ ಸಂಶಯನೇ ಇಲ್ಲ ಅರ್ಜುನ. ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ. ಹೌದು, ಮನಸ್ಸನ್ನ ನಿಗ್ರಹ ಮಾಡೋದು ಬಹಳ ಕಷ್ಟ.
ಆದ್ರೆ ಕೃಷ್ಣ ಉತ್ತರ ಕೊಡ್ತಾನೆ, ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ ಅಂತ. ಹೌದಲ್ವಾ? ಏನು ಅಭ್ಯಾಸ ವೈರಾಗ್ಯ ಅಂದ್ರೆ ನಮಗೆಲ್ಲ ಒಂದಿದೆ, ವೈರಾಗ್ಯ ಅಂತ ಹೇಳಿದ್ರೆ ನಾವೆಲ್ಲ ಸರ್ವಸಂಗ ಪರಿತ್ಯಾಗ ಮಾಡ್ಬೇಕು ಅಂತಲ್ಲ. ನೋಡಿ ಆ ಎಟಿಮಾಲಜಿಗೆ ಹೋಗಿ ನೋಡಿ, ಅಭ್ಯಾಸ ಅಂದ್ರೆ ಅಭಿ ಅಸ, ವೈರಾಗ್ಯ ಅಂದ್ರೆ ವಿ ರಾಗ ಅಂತ ಅಲ್ವಾ? ಅಭಿಯಾಸ ಅಂದ್ರೆ ಯಾವುದನ್ನ ಮಾಡ್ಬೇಕೋ ಮತ್ತೆ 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 ಅದನ್ನ ಮಾಡೋದು ಅಭ್ಯಾಸ, ಯಾವುದನ್ನ ಮಾಡಬಾರ್ದೋ ಅದರಿಂದ ದೂರ ಬರುವಂಥದ್ದು ವೈರಾಗ್ಯ ಅಂತ. ಈಗ ನಮ್ಮ ಮನಸ್ಸನ್ನ ಮತ್ತೆ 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 ಹಿಡಿದು ಈ ಸಮಯದಲ್ಲಿ, ಇದು ಒಂದ್ ದಿನಕ್ಕಾಗೋದಿಲ್ಲ, ಎರಡು ದಿನಕ್ಕಾಗೋದಿಲ್ಲ, ಕೆಲವರಿಗೆ ಆಗ್ಬೋದು, ಆದ್ರೆ ಅದನ್ನ ಮತ್ತೆ ಮತ್ತೆ ಅಭ್ಯಾಸ ವೈರಾಗ್ಯಗಳ ಮೂಲಕ ನಮ್ಮ ಮನಸ್ಸನ್ನ ಒಂದು ಕಡೆ ಹಿಡಿದಿಟ್ಕೊಂಡ್ರೆ ಆಗ ನಮಗೆ ಆ ಸಂತಸದ ಗುಟ್ಟು ಅರಿವಾಗತ್ತೆ. ಆದ್ರೆ ಇವತ್ತು ಜನ ಹೇಗ್ ಮಾಡ್ತಿದ್ದಾರೆ, ನಾವು ಮುಂದೆ ಚೆನ್ನಾಗಿರ್ತೀವಿ ಮುಂದೆ ಚೆನ್ನಾಗಿರ್ತೀವಿ ಅಂತ ಇವಾಗ ದುಡಿತಾ ಇದ್ದಾರೆ, ಹೌದಲ್ವಾ? ಫ್ಯೂಚರಿಗೆ ಸೇವ್ ಮಾಡೋಣ. ಒಬ್ಬ ವ್ಯಕ್ತಿ ಇದ್ನಂತೆ, ಅವ್ನು ಚೆನ್ನಾಗಿ ದುಡಿತಾ ಇದ್ನಂತೆ. ಏನಂದ್ರೆ ಎಲ್ಲ ಫ್ಯೂಚರ್ಗೆ ಸೇವ್ ಮಾಡ್ತಿದ್ದ, ಅವನೇನು ಎಂಜಾಯ್ ಮಾಡ್ತಿರ್ಲಿಲ್ವಂತೆ. ಒಂದಿನ ಮೃತ್ಯು ದೇವತೆ ಬಂದ್ಲಂತೆ, ಬಂದ್ ಹೇಳದಂತೆ, ನಿನ್ ಸಮಯ ಆಯ್ತು ನಡಿ ಅಂತ. ಅಯ್ಯಯ್ಯೋ, ನಾನೆಲ್ಲವನ್ನು ಸಂಪಾದನೆ ಮಾಡಿರೋದು ಎಂಜಾಯ್ ಮಾಡ್ಲಿಕ್ಕೆ, ಅನುಭವಿಸ್ಲಿಕ್ಕೆ, ನೀನ್ ಈಗಲೇ ಬಂದ್ಬಿಟ್ರೆ ಹೇಗೆ, ನನಗೆ ಒಂದ್ ತಿಂಗಳ ಕಾಲಾವಕಾಶ ಕೊಡು ಅಂತ ಹೇಳಿದ್ನಂತೆ. ಅದಕ್ಕೆ ಅವನು ಒಂದ್ ತಿಂಗಳಲ್ಲ ಒಂದ್ ಕ್ಷಣ ಕಾಲಾವಕಾಶ ಕೊಡಲ್ಲ, ನಡಿ ಹೋಗೋಣ ಅಂತ ಹೇಳಿದ್ನು. ಅದನ್ನು ನಾವೆಲ್ಲ ಈಗ ದೇವರಿಗೆಲ್ಲ ಇದ್ ಮಾಡ್ತೀವಲ್ಲ, ತಿಮ್ಮಪ್ಪ ನಾನ್ ನಿನಗೆ ವಜ್ರದ ಕಿರೀಟ ಕೊಡಿಸ್ತೀನಿ, ನನಗೆ ಇದು ಮಾಡ್ಬಿಡು ಹಾಗೆ ಮಾಡ್ಬಿಡು ಅಂತ. ಹಾಗೆ ಇವನು ಹೇಳಿದ್ನಂತೆ, ನನ್ನ ಸಂಪಾದನೆಯಲ್ಲಿ ಅರ್ಧ ಭಾಗ ನಿನಗೆ ಕೊಡ್ತೀನಿ, ನನಗೆ ಒಂದು ವಾರದ ಅವಕಾಶ ಕೊಡು ಅಂತ ಕೇಳಿದ್ನಂತೆ ಮೃತ್ಯುಗೆ. ಮೃತ್ಯು ಹೇಳಿದಂತೆ, ಒಂದು ನೀನ್ ನಿನ್ ಸಂಪಾದನೆಯಲ್ಲಿ ಅರ್ಧ ಅಲ್ಲ, ನಿನ್ನ ಪೂರ್ತಿ ಸಂಪಾದನೆ ಕೊಟ್ಟರು ಒಂದ್ ಕ್ಷಣ ನಿನ್ಗೆ ಇಲ್ಲ ಇರಕ್ ಬಿಡೋದಿಲ್ಲ ಅಂತ. ಅವಾಗ ಹೇಳದ್ನಂತೆ, ನಾನಾದ್ರೂ ಹಾಳಾದೆ, ಮುಂದಿನ ಜನ ಆದ್ರೂ ಹಾಳಾಗದೆ ಇರೋ ನನ್ನ ಒಂದು ಕ್ಷಣ ಅವಕಾಶ ಕೊಡು ಅಂತ ಅವ್ನು ಬರದ್ನಂತೆ. ನೆನ್ನೆಗಳ ಬಿಡಿ ಇಂದಿನದೇ ಬಾಳಿ ಅಂತ ಬರ್ದಿಟ್ಬಿಟ್ಟು ಅವ್ನು ಸತ್ತು ಹೋದ್ನಂತೆ. ಆದ್ರಿಂದ ನಾವು ಮನಸ್ಸನ್ನ ನೆನ್ನೆಗಳ ಕೊರತೆಯಲ್ಲಿ ನಾಳೆಗಳ ಆತಂಕದಲ್ಲಿ ಬದುಕೋದು ಬೇಡ. ಇವತ್ತಿನ ನಾವು ಇವತ್ತು ಮನಸ್ಸಿಟ್ರೆ ಅದು ಯಾವಾಗಲೂ ನಮ್ಮ ಬದುಕನ್ನ ಸುಂದರವಾಗಿಸುತ್ತೆ ಅಂತ ಹೇಳ್ತಾ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.